ಹೃದಯ ಶನೇಶ್ವರಾಯ ನಮಃ. ಈ ದಿನ ಮಹಾ ಶ್ರಾವಣ ಮಾಸದ ಪ್ರಥಮ ಪೂಜೆ ಶ್ರೀ ದರ್ಗಾಜೋಗಹಳ್ಳಿಯಲ್ಲಿ ನೆಲೆಸಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಭಾಳ ವಿಜೃಂಭಣೆಯಿಂದ ಪರಮಾತ್ಮ ನಡೆಸ್ಕೊಂಡಿದ್ದಾನೆ. ಇದನ್ನು ತಾವೆಲ್ಲರೂ ನೋಡಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ. ಇದು ದೇವಸ್ಥಾನ ಆಗಿ ನಲವತ್ತ ಎರಡು ವರ್ಷ. ಇದು ನಲವತ್ತೆರಡು ವರ್ಷದಿಂದ ಕಂಟಿನ್ಯೂ ನಡ್ಕೊಂಬತ್ತಾ ಇದೆ. ನಲವತ್ತೆರಡನೇ ವರ್ಷದ ಪೂಜೆ ಇದು. ಮೈಲಾರಪ್ಪರು ಅಂತೇಳಿ ಅರ್ಚಕರು, ನಮ್ಮ ತಾಯಿ ತಂದೆಯವರು ಮಾಡಿದ್ದಂಥ ಇದು ದೇವಸ್ಥಾನ. ಅವರು ವಿಧಿವಶ ಆದಮೇಲೆ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ, ನಾವು ನಮ್ಮ ತಮ್ಮ ತಮ್ಮವರು.
ದರ್ಗಾಜೋಗಹಳ್ಳಿ ಗ್ರಾಮದಲ್ಲಿ ಹಿರಿಯರಾದ ಲಿಂಗಪ್ಪ ಅಣ್ಣ ಇದ್ದಾಗಿಂದನೂ ಸಹ ಈ ದೇವಸ್ಥಾನ ಸಾವಿರದ ಒಂಬೈನೂರ ಮೂವತ್ತೆಂಟರಿಂದ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ನಾವು ಅಂದಿನಿಂದನೂ ಸಹ ಈ ದೇವಾಲಯಕ್ಕೆ ಬಂದು ಹೋಗ್ತಾ ಇದ್ದೀವಿ. ಇಲ್ಲಿ ವಿಶೇಷ ಪೂಜೆಗಳು ನಡೀತಾ ಇರ್ತವೆ. ಭಕ್ತರು ಸಹ ಈ ಒಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಸೇವೆಯನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಸ್ಥಳದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ನೆಲೆಸಿರೋದು ತುಂಬ ಒಂದು ಅವರ ಪಾದಗಳಿಗೆ ನಾವು ನಮಸ್ಕಾರ ಮಾಡಿಕೊಳ್ಳೇಬೇಕು. ಈ ಒಂದು ಸ್ಥಳದಲ್ಲಿ ಒಂದು ಭಯ ಭಕ್ತಿ ಜನರಲ್ಲಿ ಹುಟ್ಟಬೇಕಾದ್ರೆ ಆ ಸ್ವಾಮಿ ಈ ಒಂದು ದೇವಾಲಯಕ್ಕೆ ಆಗಮಿಸಿ ಬರುವಂಥ ಭಕ್ತರಿಗೆ ಅವರ ಆಶೀರ್ವಾದವನ್ನು, ಅವರ ಕೃಪೆಯನ್ನು ತೋರ್ತಿದ್ದಾನೆ. ದಯಮಾಡಿ ಎಲ್ಲ ಈ ದರ್ಗಾಜೋಗಹಳ್ಳಿ, ಶಾಂತಿನಗರ, ಕರೇನಹಳ್ಳಿ, ನಾಗಸಂದ್ರ ಈ ಭಾಗದ ಎಲ್ಲ ಜನರು ಸಹ ಈ ದೇವ ಈ ಮಾರ್ಗದಲ್ಲಿ ಹೋಗಬೇಕಾದ್ರೆ, ದೊಡ್ಡಬಳ್ಳಾಪುರ ನಗರಕ್ಕೆ ಹೋಗಬೇಕಾದ್ರೆ ಶ್ರೀ ಸ್ವಾಮಿಯವರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಆ ಸ್ವಾಮಿಯ ಆಶೀರ್ವಾದ ಸದಾ ಇದ್ದೇ ಇರ್ತದೆ. ಆ ಸ್ವಾಮಿಯ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕಾಗ್ತದೆ. ಇಲ್ಲಿ ಪ್ರತಿ ಶ್ರಾವಣ ಮಾಸದಲ್ಲಿ, ಕಾರ್ತಿಕ ಮಾಸದಲ್ಲಿ ಮತ್ತು ವಿಶೇಷ ದಿನಗಳಲ್ಲಿ ಹರಿಕತೆ, ಭಜನೆಗಳು ಮುಂತಾದ ಶುಭ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಭಕ್ತಾದಿಗಳು ಸಹ ಎಲ್ಲ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಸ್ವಾಮಿಯ ಒಂದು ದರ್ಶನ ಮಾಡ್ಕೊಳೋದೇ ನಮ್ಮ ಮಾನವ ಜನ್ಮಗಳ ಒಂದು ಪುಣ್ಯ ಅಂತ ನಾವು ತಿಳ್ಕೊಂಡು ಈ ಸ್ವಾಮಿಯ ಅನುಗ್ರಹ ಈ ಭಾಗದ ಎಲ್ಲ ಭಕ್ತಾದಿಗಳಲ್ಲಿ ಇರಲಿ ಅಂತೇಳಿ ಬೇಡ್ಕೊಂಡು ನಾನು ಈ ಒಂದು ಸ್ಥಳಕ್ಕೆ ಸ್ವಾಮಿಯ ದರ್ಶನಕ್ಕೆ ಪ್ರತಿ ಶನಿವಾರಗಳಂದು, ಪ್ರತಿ ದಿನಗಳಂದು ಬಂದು ಸ್ವಾಮಿಯ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೇನೆ. ಜಿ ರಂಗಸ್ವಾಮಿ ಅಂತೇಳ್ಬಿಟ್ಟು ನಾವು ಈ ಸ್ವಾಮಿಯ ಒಬ್ಬ ಭಕ್ತನಾಗಿ ಆ ಪರಮಾತ್ಮನ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ.
ಸ್ವಾಮಿ ಪ್ರತಿಗೆ ಪುತ್ ದೇವರಿಗೆ ನಾವೆಲ್ಲ ಪ್ರತಿ ವಾರ ವಾರ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾಯಿದ್ವಿ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ. ಇನ್ನು ಮುಂದೆ ಇನ್ನೂ ಸ್ವಲ್ಪ ಹೆಚ್ಚಿನ ಆ ಭಗವಂತನ ಇದನ್ನು ನಡ್ಸ್ಕೊಂಡು ಹೋಗಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ನಾರಾಯಣ ಸ್ವಾಮಿ ಅಂತ.
ಅಲ್ಲಿ ಇಂದು ಶ್ರಾವಣ ಮಾಸದ ಮೊದಲನೇ ಶನಿವಾರದ ಶುಭಾಶಯಗಳು, ಶುಭೋದಯಗಳು. ಇಂದಿನ ಒಂದು ವಿಶೇಷ ಕಾರ್ಯಕ್ರಮ ಅಂತೇಳಿದರೆ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ ದರ್ಗಾಜೋಗಹಳ್ಳಿಯಲ್ಲಿ ಶ್ರಾವಣ ಮಾಸದ ಮೊದಲನೇ ಒಂದು ಶನಿವಾರದ ಪ್ರಯುಕ್ತ ಮಹಾಕುಂಭಾಭಿಷೇಕ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ದೇವಾಲಯದಲ್ಲಿ ನಲವತ್ತೆರಡು ವರ್ಷಗಳಿಂದ ನಿರಂತರವಾಗಿ ಈ ಒಂದು ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಹಾ ಅದೇ ರೀತಿ ಭಕ್ತರು ಸಹ ಈ ಒಂದು ಆ ದೇವಾಲಯಕ್ಕೆ ಆಗಮಿಸಿ ಪ್ರತಿ ಶ್ರಾವಣದಂದು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಇನ್ನು ಮುಂದೆ ಹೆಚ್ಚಿನ ಈ ಒಂದು ದೇವಾಲಯದ ಅಭಿವೃದ್ಧಿಯ ಒಂದು ನಿಟ್ಟಿನಲ್ಲಿ ಎಲ್ಲ ವಿಶೇಷವಾಗಿ ಕಾರ್ಯಕ್ರಮಗಳನ್ನು ಈ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ವಿಶೇಷ ಪೂಜೆಗಳನ್ನು ಏರ್ಪಡಿಸಲಾಗುತ್ತದೆ. ಎಲ್ಲ ಭಕ್ತ ಮಹೇಶರು ಈ ಒಂದು ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದೇವಸ್ಥಾನದ ಒಂದು ಅಭಿವೃದ್ಧಿಯ ಕಡೆ ಗಮನ ಕೊಟ್ಟು ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಶ್ರೀ ಶನೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರೂ ಸವಿನಯ ಪ್ರಾರ್ಥನೆ. ನಮಸ್ಕಾರ.